ನ್ಯೂ ಇಂಡಿಯಾ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣ. Option A Rammohan Roy, option B Mahatma Gandhiji, option C Annie Besant, option D Dayananda Saraswati. So New India ಅನ್ನುವಂತಹ ಪತ್ರಿಕೆಯನ್ನ ಯಾರು ಪ್ರಾರಂಭಿಸಿದರು? ಆನಿ ಬೆಸೆಂಟ್ ರವರು ಪ್ರಾರಂಭಿಸಿದರು ಅಲ್ವಾ? So option C Annie Besant is the correct answer. ಅವರು ಭಾರತಕ್ಕೆ ಬಂದು ಭಾರತದಲ್ಲಿ ಭಾರತದ ಸಂಸ್ಕೃತಿಯಿಂದ ಪ್ರಭಾವಿತರಾದರು, ಭಾರತೀಯರನ್ನು ಸ್ವಾತಂತ್ರ್ಯ ಚಳುವಳಿಗೆ ಪ್ರೇರೇಪಿಸಿದರು. ಸೊ ಆ ಭಾರತೀಯ ಯುವಕರನ್ನು ಪ್ರೇರೇಪಿಸುವ ಸಲುವಾಗಿ ನ್ಯೂ ಇಂಡಿಯಾ ಅನ್ನುವಂತಹ ಪತ್ರಿಕೆಯನ್ನು ಕೂಡ ಅವರು ಭಾರತದಲ್ಲಿ ಆ ಪ್ರಾರಂಭಿಸ್ತಾರೆ, ಹೊರಡಿಸ್ತಾರೆ. ಓಕೆ, ಸೊ ಸರಿಯಾದ ಉತ್ತರ ಯಾವುದು? Option C Annie Besant.